ಇಂದು ನಾವು 1ನೇ ತರಗತಿಗೆ ಸಂಬಂಧಪಟ್ಟಂತಹ ಒಂದು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತಹ ಹಿಂದೆ ಮುಂದೆ ಮಧ್ಯ ಈ ಒಂದು ಅಭ್ಯಾಸದ ಹಾಳೆಯನ್ನು ನಾವು ಇಂದು ನೋಡೋಣ. ಹಿಂದೆ ಮುಂದೆ ಮಧ್ಯ ನೋಡ್ರಿ, ಇಲ್ಲಿ ಕೆಲವೊಂದು ಚಿತ್ರಗಳನ್ನು ಕೊಟ್ಟಿದ್ದಾರೆ. ಈ ಒಂದು ಚಿತ್ರದ ಮುಖಾಂತರ ನೀವು ಹಿಂದೆ ಮುಂದೆ ಮಧ್ಯವನ್ನು ಯಾವ ರೀತಿಯಾಗಿ ನೀವು ಕಂಡುಹಿಡಿಯೋದನ್ನು ನೋಡೋಣ. ಇಲ್ಲಿ ಮೊದಲನೇ ಚಿತ್ರ ಯಾವುದು ಕೊಟ್ಟಿದ್ದಾರೆ? ಮೊದಲನೇ ಚಿತ್ರ ಒಂದು ಬಾಲಕನ ಚಿತ್ರ ಕೊಟ್ಟಿದ್ದಾರೆ. ಇಲ್ಲಿ ಯಾವ ಚಿತ್ರವಿದೆ? ಹಸುವಿನ ಚಿತ್ರವಿದೆ ಅಲ್ಲ. ಹಾಗಾದರೆ ಈ ಒಂದು ಚಿತ್ರ ನೋಡ್ರಿ, ಯಾವ ಚಿತ್ರ ಇದೆ? ಇದು ಬಾಲಕಿಯ ಒಂದು ಚಿತ್ರ ಇದೆ. ಇಲ್ಲಿ ನೋಡ್ರಿ, ಇಲ್ಲಿ ಮಧ್ಯದಲ್ಲಿ ಯಾವ ಚಿತ್ರವಿದೆ ನೋಡ್ರಿ, ಮಧ್ಯದಲ್ಲಿ ಒಂದು ಹಸುವಿನ ಚಿತ್ರವಿದೆ. ಈ ಹಸುವಿನ ಒಂದು ಮುಂದೆ ಯಾರಿದ್ದಾರೆ? ಹಾಗಾದರೆ ಹಸುವಿನ ಮುಂದೆ ಬಾಲಕಿ. ಯಾರಿದ್ದಾರೆ? ಬಾಲಕಿ. ಈ ಹಸುವಿನ ಹಿಂದಗಡೆ ಯಾರಿದ್ದಾರೆ ನೋಡ್ರಿ, ಆಗಲೇ ಹೇಳಿದ್ದೀನಿ, ಹಸುವಿನ ಹಿಂದಗಡೆ ಬಾಲಕ. ಅದೇ ರೀತಿಯ ಬಾಲಕ ಮತ್ತು ಬಾಲಕಿಯ ಮಧ್ಯದಲ್ಲಿ ಯಾವ ಪ್ರಾಣಿ ಇದು? ಹಸು. ಯಾವ ಪ್ರಾಣಿ? ಹಸು ಎಂಬ ಪ್ರಾಣಿ. ಈ ರೀತಿಯಾಗಿ ನೀವು ಹಿಂದೆ, ಮಧ್ಯ, ಮುಂದೆ ಈ ರೀತಿಯಾಗಿ ನೀವು ಗುರುತಿಸಬೇಕು. ಅದೇ ರೀತಿಯಾಗಿ ಇನ್ನೊಂದು ಚಿತ್ರ ಇದೆ ನೋಡ್ರಿಲೇ. ಇಲ್ಲಿ ಯಾವ ಚಿತ್ರವಿದೆ? ಕೋಳಿಯ ಚಿತ್ರ. ಯಾವುದು? ಕೋಳಿಯ ಚಿತ್ರ ಇದೆ. ಇದು ಯಾವ ಪ್ರಾಣಿ ಹೇಳಿ ನೋಡೋಣ. ಯಾವ ಪ್ರಾಣಿ? ಆನೆ. ಯಾವುದು? ಆನೆ. ಇದು ಯಾವ್ದು ನೋಡ್ರಿ ಪ್ರಾಣಿ ಯಾವ್ದು ಹೇಳಿ ನೋಡೋಣ. ಮೊಲ. ಯಾವುದು? ಮೊಲ. ನೋಡ್ರಿ, ಈ ಆನೆ ಈ ಒಂದು ಮುಂದಗಡೆ ಆನೆಯ ಮುಂದೆ ಯಾವುದಿದೆ? ಕೋಳಿ ಇದೆ. ಆನೆಯ ಮುಂದೆ ಕೋಳಿ. ಈ ಆನೆಯ ಹಿಂದಗಡೆ ಯಾವುದಿದೆ? ಮೊಲ. ಆನೆಯ ಹಿಂದಗಡೆ ಮೊಲ. ಕೋಳಿ ಮತ್ತು ಮೊಲದ ಮಧ್ಯದಲ್ಲಿ ಯಾವುದು? ಆನೆಯ ಚಿತ್ರವಿದೆ. ಕೋಳಿ ಮತ್ತು ಮೊಲದ ಮಧ್ಯದಲ್ಲಿ ಆನೆಯ ಚಿತ್ರ ಇದೆ. ಅದೇ ರೀತಿ ಇನ್ನೊಂದು ಚಿತ್ರ ನೋಡ್ರಿಲೇ. ಇದ್ಯಾವ ಪ್ರಾಣಿ ಹೇಳ್ರಿ ನೋಡೋಣ. ಕುರಿಮರಿ. ಯಾವುದು? ಕುರಿಮರಿ. ಅದೇ ರೀತಿ ಇದು ಮಧ್ಯದಲ್ಲಿ ಯಾವ ಪ್ರಾಣಿ ಇದೆ? ನಾಯಿ. ಯಾವುದು? ನಾಯಿ. ಇದು ನೋಡ್ರಿ ಯಾವ ಪ್ರಾಣಿ? ಇದು ಹೆಂಗೆ ಹೋದ್ರತ್ ನೋಡ್ರಿ, ಹೆಂಗೆ ಮ್ಯಾವ್ ಮ್ಯಾವ್. ಯಾವ ಪ್ರಾಣಿ? ಬೆಕ್ಕು. ಯಾವುದು? ಬೆಕ್ಕು. ತಿಳಿತಲ್ಲ ಮಕ್ಕಳೇ? ಹಾಗಾದರೆ ಈ ಒಂದು ಕುರಿಮರಿ ಮತ್ತು ಬೆಕ್ಕಿನ ಒಂದು ಮಧ್ಯದಲ್ಲಿ ಯಾವ ಪ್ರಾಣಿ ಇದೆ? ನಾಯಿ. ಯಾವುದಿದೆ? ನಾಯಿ. ಈ ಒಂದು ನಾಯಿಯ ಮುಂದಗಡೆ ಯಾವುದಿದೆ? ನಾಯಿಯ ಮುಂದಗಡೆ ಪ್ರಾಣಿ ಇರೋದು ಯಾವುದು?
ಆಗಲೇ ಯಾವುದು ಹೇಳಿದ್ದೀನಿ? ಬೆಕ್ಕು. ಯಾವುದಿದು? ಬೆಕ್ಕು. ಅದೇ ರೀತಿ ಆ ಒಂದು ಹಿಂದಗಡೆ ಯಾವ ಪ್ರಾಣಿ ಯಾವುದಂತ ಹೇಳಿದ್ನಿ ಹೇಳಿ ನೋಡೋಣ. ಕುರಿಮರಿ. ಯಾವುದು? ಕುರಿಮರಿ. ಈ ರೀತಿಯಾಗಿ ನೀವು ಹಿಂದೆ ಮುಂದೆ ಮಧ್ಯದವನ್ನು ಯಾವ ರೀತಿಯಾಗಿ ನೀವು ಗುರುತಿಸಬೇಕು ಅಂತ ತಿಳಿತಲ್ಲ ಮಕ್ಕಳೇ? ಚಿತ್ರದ ಮುಖಾಂತರ ಯಾವ ರೀತಿಯಾಗಿ ಗುರುತಿಸೋದು ತಿಳಿತಲ್ಲ? ಹಾಗಾದರೆ ಈಗ ಮುಂದಿನ ಅಭ್ಯಾಸದ ಹಾಳೆಯಲ್ಲಿ ನಾವು ಸಂಖ್ಯೆಗಳನ್ನು, ಅಂಕಿ ಸಂಖ್ಯೆಗಳನ್ನು ತೆಗೆದುಕೊಂಡು ಯಾವ ರೀತಿಯಾಗಿ ನೀವು ಹಿಂದೆ ಮುಂದೆ ಮಧ್ಯವನ್ನು ಒಂದು ಸಂಖ್ಯೆಯನ್ನು ಬರೆಯಬೇಕು ಅಂತ ನೋಡೋಣ. ಈ ಮೊದಲನೇದಾಗಿ ನಾವು ಮುಂದಿನ ಸಂಖ್ಯೆಗಳ ಬಗ್ಗೆ ನೋಡೋಣ. ಈಗ ಒಂದರ ಒಂದು ಮುಂದಿನ ಸಂಖ್ಯೆ, ಒಂದರ ಮುಂದಿನ ಸಂಖ್ಯೆ ಎಷ್ಟು ಹೇಳೋಣ? ಒಂದಾಗನೇ ಯಾವುದು ಬರುತ್ತೆ? 2. ಎಷ್ಟು? 2. ಎರಡರ ಮುಂದಿನ ಸಂಖ್ಯೆ ಎರಡಾಗನೇ ಯಾವುದು ಬರುತ್ತೆ? 3. ಎರಡರ ಮುಂದಿನ ಸಂಖ್ಯೆ 3. ಅದೇ ರೀತಿ ಮೂರರ ಮುಂದಿನ ಸಂಖ್ಯೆ 4. ನಾಲ್ಕರ ಮುಂದಿನ ಸಂಖ್ಯೆ 5. ಐದರ ಮುಂದಿನ ಸಂಖ್ಯೆ 6. ಆರರ ಮುಂದಿನ ಸಂಖ್ಯೆ 7. ಅದೇ ರೀತಿ ಏಳರ ಮುಂದಿನ ಸಂಖ್ಯೆ 8. ಎಂಟರ ಮುಂದಿನ ಸಂಖ್ಯೆ 9. ಒಂಬತ್ತರ ಮುಂದಿನ ಸಂಖ್ಯೆ ಒಂಬತ್ತಾಗನೇ ಯಾವುದು ಬರುತ್ತಾ? 10. ಈ ರೀತಿಯಾಗಿ ನೀವು ಈ ರೀತಿ ಮುಂದಿನ ಸಂಖ್ಯೆಗಳನ್ನು ಯಾವ ರೀತಿಯಾಗಿ ಬರೆಯೋದನ್ನು ನಿಮ್ಮ ತಿಳಿತಲ್ಲ ಮಕ್ಕಳೇ? ಹಾಗಾದರೆ ಈ ಹಿಂದಿನ ಸಂಖ್ಯೆಗಳ ಬಗ್ಗೆ ನೋಡೋಣ. ಈ ಎರಡರ ಒಂದು ಹಿಂದಿನ ಸಂಖ್ಯೆ, ಎರಡರಕ್ಕಿಂತ ಮೊದಲು ಯಾವುದು ಬರುತ್ತಾ ಹಿಂದಿನ ಸಂಖ್ಯೆ? 1. ಯಾವುದು? 1. ಅದೇ ರೀತಿ ಮೂರರ ಹಿಂದಿನ ಸಂಖ್ಯೆ ಯಾವುದು ಹೇಳೋಣ? 2. ನಾಲ್ಕರ ಹಿಂದಿನ ಸಂಖ್ಯೆ 3. ಐದರ ಹಿಂದಿನ ಸಂಖ್ಯೆ 4. ಆರರ ಹಿಂದಿನ ಸಂಖ್ಯೆ 5. ಏಳರ ಹಿಂದಿನ ಸಂಖ್ಯೆ 6. ಎಂಟರ ಹಿಂದಿನ ಸಂಖ್ಯೆ 7. ಒಂಬತ್ತರ ಹಿಂದಿನ ಸಂಖ್ಯೆ 8. ಹತ್ತರ ಹಿಂದಿನ ಸಂಖ್ಯೆ ಎಷ್ಟು? 9. ಈ ರೀತಿಯಾಗಿ ಮುಂದಿನ ಸಂಖ್ಯೆ ಹಾಗೂ ಹಿಂದಿನ ಸಂಖ್ಯೆಗಳ ಬಗ್ಗೆ ತಿಳ್ಕೊಂಡ್ರಲ್ಲ. ಈಗ ಯಾವುದು ಉಳಿತು ಹೇಳೋಣ? ಮಧ್ಯದ ಸಂಖ್ಯೆಯನ್ನು ನೋಡೋಣ. 1 ಮತ್ತು 3ರ ಒಂದು ಮಧ್ಯದ ಸಂಖ್ಯೆ, 1 ಮತ್ತು 3ರ ಮಧ್ಯದ ಸಂಖ್ಯೆ. ಈಗ ನೋಡ್ರಿ, 1 2 3 ಅಂತ ಬರ್ಕೊಳ್ಳೋಣ. ಈ 1 ಮತ್ತು 3ರ ಮಧ್ಯ ಸಂಖ್ಯೆ ಎಷ್ಟಿದೆ? 2. ಹಾಗಾದರೆ 2 ಬರೀ. ಅದೇ ರೀತಿ 2 ಮತ್ತು 4ರ ಮಧ್ಯದ ಸಂಖ್ಯೆ ಎರಡಗನ ಯಾವುದು ಬರುತ್ತದೆ? 3. ಹಾಗಾದರೆ 2 ಮತ್ತು 4ರ ಮಧ್ಯದ ಸಂಖ್ಯೆ ಎಷ್ಟು? 3. ಅದೇ ರೀತಿ 3 ಮತ್ತು 5ರ ಒಂದು ಮಧ್ಯದ ಸಂಖ್ಯೆ ಮೂರಾಗನ ಯಾವುದು ಬರುತ್ತೆ? 4. 4. 4 ಮತ್ತು 6ರ ಒಂದು ಮಧ್ಯದ ಸಂಖ್ಯೆ 5. 5 ಮತ್ತು 7ರ ಮಧ್ಯದ ಸಂಖ್ಯೆ 6. ಅದೇ ರೀತಿ 6 ಮತ್ತು 8ರ ಮಧ್ಯದ ಸಂಖ್ಯೆ 7. 7 ಮತ್ತು 9ರ ಮಧ್ಯದ ಸಂಖ್ಯೆ 8. 8 ಮತ್ತು 10ರ ಮಧ್ಯದ ಸಂಖ್ಯೆ 9. ಅದೇ ರೀತಿಯಾಗಿ ಈ ರೀತಿಯಾಗಿ ಏನು ಮಾಡಬೇಕು ನೀವು? ಇಲ್ಲಿ ಅದೇ ಒಂದು ರಿಪೀಟ್ ಕೊಟ್ಟಿದ್ದಾರೆ, 8 ಮತ್ತು 10ರ ಮಧ್ಯದ ಸಂಖ್ಯೆ ಅಂತ. ಅದೇನಾಗುತ್ತೆ ಅಂತ ಹೇಳಿ 9 ಅಂತ ಇದ್ನಲ್ಲ, ಅದನ್ನೇ 9 ಅಂತ ಬರೆದು ಬಿಡ್ರಿ. ತೀತಲ್ಲ ಮಕ್ಕಳೇ? ಹೀಗೆ ಹಿಂದೆ ಮುಂದೆ ಮಧ್ಯದ ಸಂಖ್ಯೆಗಳನ್ನು ಯಾವ ರೀತಿಯಾಗಿ ನೋಡ್ರಿ, ಈ ರೀತಿಯ ಮುಂದಿನ ಸಂಖ್ಯೆ, ಹಿಂದಿನ ಸಂಖ್ಯೆ, ಮಧ್ಯದ ಸಂಖ್ಯೆ, ಈ ರೀತಿ ನೀವು ಸಂಖ್ಯೆಗಳನ್ನು ಬರೆದುಕೊಂಡು ಏನು ಮಾಡಬೇಕು? ಮನೆಯಲ್ಲಿ ನೋಟ್ ಪುಸ್ತಕದಲ್ಲಿ ಬರೆದುಕೊಂಡು ಏನು ಮಾಡಬೇಕು? ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಬೇಕು. ಧನ್ಯವಾದಗಳು.
ಪ್ರಸರ ಶೌರ್ಯ.